ಅಧಿಕಾರಿ ಆಗ್ಬೇಕಾದ್ರೆ ರೈತರ ಕಷ್ಟ ಏನು ಅರ್ಥ ಅರ್ಥ ಮಾಡ್ಕೋಬೇಕು ಅಂದ್ರೆ ಅದಕ್ಕೆ ಪ್ರಾಕ್ಟಿಕಲ್ ಆಗಿ ಮೂರು ತಿಂಗಳು ಅಲ್ಲಿ ನಿಯೋಜನೆ ಮಾಡಿರ್ತಾರೆ. ಅವ್ರು ಬಂದು ಇಲ್ಲಿ ಮೂರು ತಿಂಗಳು ಸತತವಾಗಿ ಅವರೇನು ಕೃಷಿ ಹಂತಗಳೇನಿವೆ, ಕೃಷಿ ಬೇಸಾಯ ಹಂತಗಳಿವೆ, ನೀರಾವರಿ ಹಂತಗಳೇನಿದೆ, ಆಮೇಲೆ ಕೃಷಿ ಬೆಳೆಯ ವಿಧಗಳು, ಅದು ಸಾಂದ್ರ ಬೇಸಾಯ ಆಗಿರ್ಬೋದು, ಮಿಶ್ರ ಬೇಸಾಯ ಆಗಿರ್ಬೋದು, ತೋಟಗಾರಿಕೆ ಬೆಳೆ ಆಗಿರ್ಬೋದು, ಅಥವಾ ಮಳೆಯಾಧಾರಿತ ಕೃಷಿ ಆಗಿರ್ಬೋದು, ನೀರಾವರಿ ಕೃಷಿ ಆಗಿರ್ಬೋದು, ಮತ್ತು ಯಾವ ಜಮೀನಿಗೆ ಯಾವ ಯಾವ ರೀತಿ ಬೆಳೆ ಬೆಳಿಬೇಕು, ಯಾವ ಒಂದು ಫಲವತ್ತತೆ ಇರುವಂಥ ಜಮೀನಲ್ಲಿ ಯಾವ ಬೆಳೆ ಬೆಳಿಬೇಕು, ಯಾವ ಬೆಳೆಯನ್ನು ಬೆಳೆದ್ರೆ ಅನುಕೂಲ ಆಗುತ್ತೆ, ಭೂಮಿಯ ಮಣ್ಣಿನ ಫಲವತ್ತತೆಗೆ ತಕ್ಕಂತೆ ಆ ಒಂದು ಬೆಳೆಯನ್ನು ಇಟ್ಟಾಗ, ಮತ್ತೆ ಮಿಶ್ರ ಬೇಸಾಯ ಮಾಡಿದಾಗ, ನಮಗೆ ತೋಟಗಾರಿಕೆ ಬೆಳೆ ಮಾಡಿದಾಗ ಅಲ್ಲಿ ಒಂದು ಎಕರೆ ಇತ್ತು ಅಂದ್ರೆ ಒಂದು ಎಕರೆಯಲ್ಲಿ ನಾಲ್ಕು ಭಾಗ ಮಾಡ್ಕೊಂಡು ನಾಲ್ಕು ಥರ ಬೆಳೆ ಬೆಳಿಬೋದು. ಇಂಥ ಒಂದು ವಿಧವನ್ನು ನಮಗೆಲ್ಲ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅವ್ರು ಪ್ರಾಕ್ಟಿಕಲ್ ಆಗಿ ಇವ್ರು ಬೆಳೆದು ಇಲ್ಲಿ ಬಹಳ ಚೆನ್ನಾಗಿ ಬೆಳೆದು, ಅದರಲ್ಲೂ ಸಿರಿಧಾನ್ಯಗಳು ಒಂದು ಹೇಳಿದ್ರಲ್ಲ, ಇಲ್ಲಿ ನಮ್ಗೆ ಯಾರು ಸಹ ಸಿರಿಧಾನ್ಯ ಅನ್ನೋದು ಬಹಳ ಅತ್ಯಮೂಲ್ಯವಾದ ಕಡಿಮೆ ಒಂದು ಆ ದರದಲ್ಲಿ, ಕಡಿಮೆ ಮಳೆಯಲ್ಲಿ, ಕಡಿಮೆ ಹವಾಮಾನದಲ್ಲಿ, ಖರ್ಚು ಕಡಿಮೆ ಇರುವಂತ ಬೆಳೆ ಅದು. ಅದು ಎಷ್ಟು ಪೌಷ್ಟಿಕ ಆಹಾರ. ನಾವೇನ್ ತಿಂತೀವಿ, ರಾಗಿ, ಭತ್ತ, ಜೋಳ ಅವರೇ ತಿಂತೀವಿ, ಎಲ್ಲಕ್ಕಿಂತ ಹೆಚ್ಚು ಪೌಷ್ಟಿಕದ ಆಹಾರ ಸಿರಿಧಾನ್ಯ. ಅದು ನಮಗೆ ಗೊತ್ತಿಲ್ಲ. ಏನ್ ಮಾಡ್ತೀವಿ ನಾವು, ಮೆಡಿಕಲ್ ಮೆಡಿಕಲ್ ಸ್ಟೋರ್ಗೆ ಹೋಗ್ತೀವಿ, ಆ ಸಿರಿಧಾನ್ಯ ಪಟ್ಟಣ ಕೊಂಡ್ಕೊಂಡ್ಬಂದು ನಾವು ತಿಂತಾ ಇದ್ವಿ. ಅದನ್ನ ನಾವು ಬೆಳೆಯುವುದು, ನಮ್ಮ ಭೂಮಿಯಲ್ಲಿ ಬೆಳೆಯುವುದು ಅಂತ ನಮ್ಮ ಈ ಜಿ ಕೆ ವಿ ಕೆ ಮತ್ತು ವಿದ್ಯಾರ್ಥಿಗಳು ಇಲ್ಲಿ ಬೆಳೆದು ಪ್ರಾಕ್ಟಿಕಲ್ ತೋರಿಸ್ಕೊಟ್ಟಿದ್ದಾರೆ. ಯಾಕೆಂದ್ರೆ ಅದು ನಮ್ಮ ಪ್ರೈಮರಿ ನರ್ಸರಿ. ಇವತ್ತು ಅದು ಹೈಸ್ ನಾವೆಲ್ಲ ಓದುವ ಹೈಸ್ಕೂಲಲ್ಲಿ ಬುಕ್ಕಲ್ಲಿತ್ತು. ಈಗ ನಮ್ಗೆ ಐದನೇ ಕ್ಲಾಸ್ ಮಕ್ಕಳಿಗೆ, ನಾಲ್ಕು ಐದನೇ ಕ್ಲಾಸ್ ಮಕ್ಕಳಿಗೆ ಕೃಷಿ ಒಂದು ಪಾಠ ಇದೆ. ಈಗ ಏನ್ ಇವತ್ತು ಪ್ರಾಕ್ಟಿಕಲ್ ಆಗಿ ತೋರಿಸಿದಾರೆ, ಇಲ್ಲಿ ಏನ್ ಬೆಳೆ ಬೆಳೆದಿದ್ದಾರೆ, ಆ ಬೆಳೆ ವಿಧಗಳು, ನೀರಾವರಿ ವಿಧಗಳು ಎಲ್ಲವನ್ನೂ ಸಹ ನಮ್ಮ ಮಕ್ಕಳು, ನಾವು ನಮ್ಮ ಮಕ್ಕಳಿಗೆ ನಿಜವಾಗ್ಲೂ ಹೇಳಿದೆ ಅವತ್ತು ಅಲ್ಲೆಲ್ಲ ಫೋಟೋ ಹೊಡ್ಕೊಂಡೆ. ಯಾಕೆಂದ್ರೆ ನಮ್ಮ ಮಕ್ಕಳನ್ನು ಬಾಯಲ್ಲಿ ಹೇಳಿದ್ದೆ ಅಷ್ಟೇ, ಸಿರಿಧಾನ್ಯ ನಾವು ತಂದು ತೋರ್ಸಕ್ಕಾಗಿಲ್ಲ ಇಲ್ಲಿ ನಮ್ಮ ಮಕ್ಕಳಿಗೆ, ಸಿರಿಧಾನ್ಯಗಳು ತಂದು ತೋರ್ಸಕ್ಕಾಗಿಲ್ಲ. ಆದ್ರೆ ಅಲ್ಲಿ ಬೆಳೆ ಹೆಂಗಿದೆ ಅಂತ ನಾವು ನೋಡಿಲ್ಲ. ಬರೀ ನವಣೆ, ಸಜ್ಜೆ, ಸಾವೆ, ಆ, ಕೂರ್ಲು ಅವು ಕೇಳಿದೀವಿ. ಬಟ್ ಅದು ಇಲ್ಲಿ ನೋಡಿದಾಗ ಓ, ಇದು ಬೆಳೆ ಈ ರೀತಿ ಇದೆ, ಇದು ನಾವೆಲ್ಲೋ ಬೆಳೀತಾರೆ, ಅದೇ ಅದು ಕಡಿಮೆ ಉಷ್ಣಾಂಶ, ಕಡಿಮೆ ಮಳೆ ಇರುವಂತಹ ಪ್ರದೇಶಗಳು ಬೆಳೀತಾರೆ ಅಂತ ನಾವು ಪಾಠ ಹೇಳ್ತೀವಿ. ಪಾಠ ಕೇಳಿದಷ್ಟೇ. ಅದು ನಮ್ಮ ಮಕ್ಳಿಗೆ ಅಲ್ಲಿ ಅವತ್ತು ಕರ್ಕೊಂಬಂದಾಗ ತೋರಿಸಿದಾಗ ನಮ್ಮ ಮಕ್ಳಿಗೂ ಅರ್ಥ ಆಯ್ತು, ನಮಗೂ ಅರ್ಥ ಆಯ್ತು. ಆಗ ಅದನ್ನ ಇದ್ರಲ್ಲಿ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡು ಅದನ್ನ ಬೇಕಾ ನಾವು ಬೇಕಾದಾಗ ಮಕ್ಳು ತೋರ್ಸಕ್ಕೆ ಅನುಕೂಲ ಆಗುತ್ತೆ.
ನಮ್ಮ ಜಿ ಕೆ ವಿ ಕೆ ಕಾಲೇಜಿಂದ ವಿದ್ಯಾರ್ಥಿಗಳು ಬಂದು ನಮ್ಮ ಊರಿಗೆ ಸಾಕಷ್ಟು ರೈತರಿಗೆ ವಿಚಾರಗಳು ಮುಟ್ಟಿಸಿದ್ದಾರೆ. ರೈತ ಈ ದೇಶದ ಬೆನ್ನೆಲುಬು, ಆ ದೇಶದ ಬೆನ್ನೆಲುಬು ಅಂತ ಬಾಯಲ್ಲಿ ಹೇಳಿಲ್ಲ ಅವರು. ಅವರು ಆದಷ್ಟು ಮಟ್ಟಿಗೆ ಅದನ್ನು ರೈತನಿಗೆ ಸಹಾಯ ಮಾಡಬೇಕು ಅಂತ ಬಂದು ಇಲ್ಲಿ ರೈತರುಗಳಿಗೆ ಸಾಕಷ್ಟು ಮಟ್ಟಿಗೆ ಕೆಲವೊಂದು ವಿಚಾರಗಳನ್ನ ಮುಟ್ಟಿಸಿದ್ದಾರೆ. ಆಮೇಲೆ ಈ ರೈತ ಇಲ್ಲಿ ಮಾಹಿತಿ ಕೇಂದ್ರ ಅಂತ ಮಾಡಿದ್ದಾರೆ. ಅಲ್ಲಿ ಸಾಕಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳಿ ಅಂತ, ಯಾರು ತಿಳ್ಕೊಂಡ್ರೋ ಬಿಟ್ರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡಿದ್ದಾರೆ ಅವರು. ಆಮೇಲೆ ಸಾಕಷ್ಟು ಬೆಳೆಗಳನ್ನು ಬೆಳೆದಿದ್ದಾರೆ ಅಲ್ಲಿ. ರಾಗಿಯಿಂದ ಹಿಡಿದು ನವಣೆಯಿಂದ ಹಿಡಿದು ಜೋಳ ಎಲ್ಲ ಪ್ರತಿಯೊಂದು ಬೆಳೆದಿದ್ದಾರೆ. ನಿಮ್ಗಳಿಗೆಲ್ಲ ಯಾವುದು ಬೆಳಿಬೇಕು ಅನಿಸ್ತದೋ ಅದನ್ನು, ನಿಮಗೆ ಯಾವುದು ಒಳ್ಳೇದು ಅನಿಸ್ತದೋ, ಯಾವುದು ಆರ್ಥಿಕವಾಗಿ ಒಂದು ಸ್ವಲ್ಪ ನಿಮಗೆ ಸಹಾಯ ಆಗುತ್ತೋ ಅಂಥ ಬೆಳೆಗಳನ್ನ ಬೆಳೀರಿ.
ಆಮೇಲೆ ಅಲ್ಲಿಂದ ಬಂದಮೇಲೆ ಇಲ್ಲಿ ಪಶುಸಂಗೋಪನೆ ಇಲಾಖೆಯಿಂದ ಹಸು ಹಸುಗಳಿಗೆ, ಬಲ್ಡ್ ಹಸುಗಳಿಗೆ ಎಲ್ಲ ತಪಾಸಣೆ ಮಾಡಿಸಿದ್ರು. ಅದೊಂದು ಪ್ರೋಗ್ರಾಮ್ ಮಾಡಿ ಸಾಕಷ್ಟು ಹೆಲ್ಪ್ ಆಗೈತೆ. ಆಮೇಲೆ ಪ್ರತಿಯೊಬ್ಬರು ಮನೆಗೂ ಹೋಗಿ ತಮ್ಮ ಅಲ್ಲಿ ಅವರ ಅಭಿಪ್ರಾಯಗಳನ್ನೆಲ್ಲ ಸಂಗ್ರಹಿಸಿ ಅವ್ರ ಕಷ್ಟ ಸುಖನೂ ಸಾಕಷ್ಟು ತಿಳ್ಕೊಂಡಿದ್ದಾರೆ. ರೈತರಿಗೆ ಎಷ್ಟೊಂದು ಶ್ರಮ ಇದೆ ಇಲ್ಲಿ, ಏನು ಮಾಡಿದ್ರೆ ಸರೋಗುತ್ತೆ ಅಂತ ಸಾಕಷ್ಟು ಸಾಕಷ್ಟು ವಿಚಾರಗಳನ್ನೆಲ್ಲ ತಿಳ್ಕೊಂಡು ನಿಮ್ಗಳಿಗೆಲ್ಲ ಸಹಾಯ ಮಾಡಿದ್ದಾರೆ. ಹಾಗೂ ನಮ್ಮೂರಿಗೆ ಸಾಕಷ್ಟು ಅನುಭವ ಬಂದದೆ ಅನ್ಕೊಂತೀನಿ. ಯಾರು ತಿಳ್ಕೊಳ್ತಾರೋ ಗೊತ್ತಿಲ್ಲ. ನನ್ನ ಮಟ್ಟಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ರೈತರುಗಳಿಗೆ ಅವ್ರಿಗೂ ಅರ್ಥ ಆಗೈತೆ. ರೈತರಿಗೆ ನಮ್ಮೂರಿಗೆ ಸ್ವಲ್ಪ ಅಷ್ಟೋ ಇಷ್ಟೋ ಒಂದು ಸ್ವಲ್ಪ ಸಹಾಯ ಆಗಿರ್ಬೋದು, ತಿಳಿ ವಿಚಾರ ತಿಳ್ಕೊಂಡಿರ್ಬೋದು ಅಂತ. ಆಮೇಲೆ ಇಲ್ಲಿ ಬಂದಿರೋಂಥ ವಿದ್ಯಾರ್ಥಿಗಳಿಗೂ ರೈತರು ಕಷ್ಟ ಏನು ಅಂತ ಅವ್ರಿಗೂ ಅರ್ಥ ಆಗೈತೆ. ಕೆಲವೆಲ್ಲ ವಿಚಾರಗಳು ವಿನಿಮಯಗಳಾಗವೆ.
ಮಣ್ಣಿನ ಪರೀಕ್ಷೆ ಇರ್ಬೋದು, ಆಮೇಲೆ ಬೆಳೆಗೆ ಬೇಕಾಗುವಂಥ ಗೊಬ್ಬರ ಯಾವ್ಯಾವ ಟೈಮಲ್ಲಿ ಹಾಕಬೇಕು, ಔಷಧಿ ಯಾವ್ಯಾವ ಟೈಮಲ್ಲಿ ಹೊಡಿಬೇಕು ಅನ್ನೋದನ್ನೆಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಇವಾಗೇನು ಕೊಟ್ಟವ್ರೆ ಮಣ್ಣಿನ ಟೆಸ್ಟಿಂಗ್ ಸರ್ಟಿಫಿಕೇಟು, ಅದು ನಾವು ಹೊರಗಡೆ ಹೋಗಿ ಮಾಡ್ಕೊಂಬರ್ಬೇಕಾದ್ರೆ ನಮಗೆ ಒಂದಿನ ಕೆಲಸ ಕೇಡಾಗೋದು. ಅಲ್ಲೋದ್ರೂ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಗೊತ್ತಾಯ್ತಿರ್ಲಿಲ್ಲ. ಇಂಥವೆಲ್ಲ ಒಂದು ಅನುಕೂಲನ ನಮ್ಮ ಹುಡುಗರಿಂದ ಆಗೈತೆ. ಅದೇ ರೀತಿ ನಮ್ಮ ವಿದ್ಯಾರ್ಥಿನಿ ಹೇಳಿದ್ರು, ಇವಾಗ ನಾವು ಗೂಗಲಲ್ಲಿ ಚೆಕ್ ಮಾಡ್ದೋ Thatavalu ಅನ್ನೋದು ಎಲ್ಲದೆ ಅಂತಲೇ ಗೊತ್ತಿರಲಿಲ್ಲ. ಬಂದೋ ಎಲ್ಲ ನೋಡ್ದೋ, ಎಲ್ಲ ಜನಗಳ ಜೊತೆ ಎಲ್ಲ ಬೆರ್ತೋ ಅನ್ಯೋನ್ಯವಾಗಿದ್ದೋ ಅಂತ ಎಲ್ಲ ಹೇಳಿದ್ವು. ಅದು ನಮಗೆಲ್ಲ ಒಂದ್ ಕಡೆ ನಮ್ಮೂರಿಗೆ ಖುಷಿ ತರುವಂತ ವಿಚಾರ. ಹಾಗಾಗಿ ಹೈನುಗಾರಿಕೆ ಮಾಡ್ಬೋದು, ಜೈವಿಕ ಇಂಧನ, ಆಮೇಲೆ ಇದು ಅಣಬೆ ಬೆಳೆಯೋದು, ಎಲ್ಲಾ ರೀತಿನೂ ಸಹಕಾರ ಕೊಟ್ಟಿದ್ದೀರಾ. ನೀವು ಇನ್ ಮುಂದೆ ಒಳ್ಳೆ ಅಧಿಕಾರಿಗಳಾಗಿ ನೀವೆಲ್ಲ ಉದ್ಯೋಗ ಸಿಗ್ಲಿ ನಿಮ್ಗೆ. ಆ ನಿಸ್ವಾರ್ಥ ಸೇವಾ ಮನೋಭಾವನ ಹೊಂದಿಸ್ಕೊಳ್ಳಿ. ಬಡವರು ರೈತರುಗಳು ಬಂದ್ರೆ ನೀವು ಅಧಿಕಾರಿ ಅಧಿಕಾರದಲ್ಲಿದ್ದಾಗ ಅವ್ರಿಗೆಲ್ಲ ಹೆಲ್ಪ್ ಮಾಡಿ. ನಿತ್ಯ ನಿಸ್ವಾರ್ಥ ಸೇವಾ ಸೇವಾ ಮನೋಭಾವನ ಹೊಂದಿಸ್ಕೊಂಡು ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ನಿಮ್ಗೆಲ್ಲರಿಗೂ ಆರೋಗ್ಯ ಐಶ್ವರ್ಯ ಭಗವಂತ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಏನಪ್ಪಾ ಅಂದ್ರೆ ಇವ್ರ ಜೊತೆ ನಾವು ತುಂಬಾ ಬೆರ್ತ್ಬಿಟ್ಟಿದೀವಿ, ನಮ್ಮ ಕುಟುಂಬದವ್ರು ಆಗ್ಬಿಟ್ಟವ್ರು ಇವರೆಲ್ಲ. ಇವ್ರು ನಾಳೆ ಹೋಯ್ತಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮಲ್ಲಿ ಮನ್ಸಲ್ಲಿ ನೋವು ನೋವಾಯ್ತಾ ಇದೆ. ನಮಗೆ ಭಾಳಷ್ಟು ಸಹಾಯ ಮಾಡೋರಪ್ಪ ಇವರೆಲ್ಲ ಅಷ್ಟೇನೆ. ಮುಂದೆ ನಮ್ಮೇನ ಇವ್ರ ಅಧಿಕಾರದಲ್ಲಿದ್ದಾಗ ನಮ್ಮ ಮಕ್ಳುಗಳು ಯಾರೋ ನಮ್ಮ ಕಡೆಯಿಂದ ಹೋದಾಗ ನೀವು ಆದಷ್ಟು ಸಹಾಯ ಮಾಡಿ.
ನಮ್ಮ ಒಂದು ಭೂಮಿನಲ್ಲಿ ನಾವು ಯಾವುದು ಮೆಣಸಿನ್ಕಾಯಿ ಇಲ್ಲ ಟೊಮೊಟೊ ಒಂದು ನಾಲ್ಕೈದು ಜಾತಿ ಬೆಳೆದಿದ್ದು, ಇವೆಲ್ಲ ನಾವು ಬೆಳೆದಿರಲ್ಲ. ಯಾವುದೇ ನಮ್ಮ ಒಂದು ಮಣ್ಣಿನಲ್ಲಿ ಏನೇನು ಬೆಳಿಬೋದು ಅನ್ನೋ ಒಂದು ಅನುಭವ ಹೇಳ್ಕೊಟ್ಟಿದ್ದೀರ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಮನೆ ಮಕ್ಕಳಾಗ್ಬಿಟ್ಟಿದ್ದೀರಾ ನೀವು. ನೀವು ಆಚೆ ನಾಳೆ ಹೋಯ್ತೀರಿ ಅಂದರೆ ನಮ್ಗೆ ನಿಜವಾಗ್ಲೂ ಚಿಂತೆ ಮಕ್ಕಳಿಂದ ಜಾಸ್ತಿ.
ಇದು ಪಾಯಿಂಟ್.
ನಮ್ಮ ಮಕ್ಳ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿಲ್ಲ. ದುಡ್ಡು ಕೊಟ್ಟರೆ ಎಲ್ಲ ಓದಿದ್ದಾರೆ, ತಿನ್ಕೋತಾರೆ, ಬೆಳ್ಕೋತಾರೆ ಅಂದ್ಬಿಡ್ತೀವಿ. ನಿಜವಾಗ್ಲೂ ಸುಳ್ಳಲ್ಲ. ದುಡ್ಡು ಕೊಡೋ ಸಾಕು, ಎಲ್ಲ ತಿನ್ಕೋತಾರೆ ಅಂತ ಅಂದ್ಬಿಡ್ತೀವಿ. ನಿಮ್ಮನ್ನ ನಿಜವಾಗ್ಲೂ ಮಕ್ಕಳು ರಿಯಲ್ ಮಕ್ಕಳು ಅನ್ಕೊಂಡ್ಬಿಟ್ಟಿದ್ದೀನಿ, ಸುಳ್ಳಲ್ಲ, ಇದು ಮನದಾಳದ ಮಾತು.
ಆತ್ಮೀಯ.
ಎಲ್ರಿಗೂ ನಮಸ್ಕಾರ. ಅಂದ್ರೆ ಇವತ್ತು ಲಾಸ್ಟ್ ನೈಟ್ ಮೀಟಿಂಗ್ ಅಂದ್ರೆ ಗುಂಪು ಚರ್ಚೆ ಆಗಿರ್ಬೋದು. ನಾಳೆ ನಾವು ಹೊರಡ್ತಾ ಇದ್ದೀವಿ. ಈ ಮೂರ್ ತಿಂಗಳ ಕಾರ್ಯಕ್ರಮ ಏನು ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮ ಇತ್ತು.
ನಾಳೆಗೆ ಮುಗಿತಾ ಇದೆ. ನಾಳೆ ನಾವು ಅಂದ್ರೆ ನಮ್ಮ ಕಾಲೇಜ್ಗೆ ಹೋಗ್ತಾ ಇದೀವಿ. ಸೊ ನಿಮ್ಗೆಲ್ಲ ಕೃತಜ್ಞತೆ ಹೇಳೋದು ನಮ್ಗೆ ತುಂಬಾ ಮುಖ್ಯವಾದ ವಿಷಯ ಆಗಿರ್ಬೋದು. ಪಶು ಆರೋಗ್ಯ ಶಿಬಿರ ಮಾಡ್ಕೊಂಡಿದ್ವಿ, ಅದಕ್ಕೂ ತುಂಬಾ ಒಬ್ಬ ಒಬ್ರು ಊಟಕ್ಕೆ ವಹಿಸ್ಕೊಂಡಿರ್ಬೋದಾಗಿರ್ಬೋದು, ಒಬ್ರು ಶಾಮಿಯಾನ ವಹಿಸ್ಕೊಂಡ್ರು. ಮತ್ತೆ ನಮ್ದು ಎಕ್ಸಿಬಿಷನ್ ಮೊನ್ನೆ ನಾಲ್ಕನೇ ತಾರೀಕಾಗಿತ್ತು, ಅದು ತುಂಬಾ ವಿಜೃಂಭಣೆಯಿಂದ ಆಯ್ತು. ಆರ್ ಎಸ್ ಕೆ ಮತ್ತೆ ಕೆ ವಿ ಕೆ ಅಂದ್ರೆ ಕೃಷಿ ವಿಜ್ಞಾನ ಕೇಂದ್ರ ಆಗಿರ್ಬೋದು, ಮತ್ತೆ ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು. ನಿಮ್ಗೆ ಏನಾದ್ರೂ ಡೌಟ್ಸ್ ಅಂದ್ರೆ ಕೃಷಿ ಸಂಬಂಧಪಟ್ಟ ಏನಾದ್ರು ಅಧಿಕಾರಿಗಳು ಇರ್ತಾರೆ, ವಿಜಯ ಸವಣೂರ್ ಮ್ಯಾಮ್ ಅಂತ ಎ ಡಿ ಎ ಮ್ಯಾಮ್ ಇರ್ತಾರೆ, ಸಹಾಯಕ ಕೃಷಿ ನಿರ್ದೇಶಕರಾಗಿರ್ಬೋದು, ಮತ್ತೆ ಅಲ್ಲಿ ಶ್ರೀನಿವಾಸ್ ಅಣ್ಣ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೇಕು, ರೈತ ಸಂಪರ್ಕ ಕೇಂದ್ರದಲ್ಲಿ ಇರ್ತಾರೆ. ಹಂಗಾಗಿ ನಿಮ್ ಕೃಷಿ ಸಂಬಂಧಪಟ್ಟ ಏನಾದ್ರು ಕಾಂಟ್ಯಾಕ್ಟ್ ಮಾಡ್ತೀರಿ. ಬರೀ ನೀವು ಕೆಮಿಕಲ್ಸ್ ಆಗಿರ್ಬೋದು, ಬರೀ ಏನೋ ಏನು ಬಿತ್ತನೆ ಬೀಜ ತಗೊಳಕ್ ಅಷ್ಟೇ ಹೋಗ್ಬಾರ್ದು ಹೋಗ್ತಿದ್ದೀರಾ, ಅದ್ರ ಬದಲು ಬೇರೆ ಏನಾದ್ರು ರೋಗ ಕೀಟಗಳ ಬಗ್ಗೆ ಆಗಿರ್ಬೋದು ಅವ್ರನ್ನ ಕೇಳ್ರಿ, ಇಲ್ಲ ನಮ್ಗೆ ತಿಳಿಸ್ಕೊಡಿ ಅಂತ ಹೇಳ್ರಿ. ಆಮೇಲೆ ಇದು ಜಿ ಕೆ ವಿ ಕೆಲ್ಲೂ ಅಷ್ಟೇ ರೈತ ತರಬೇತಿ ಕೇಂದ್ರ ಅಂತ ಸಂ ಕೇಂದ್ರ ಅಂತ ಇದೆ, ಅಲ್ಲೂ ಟ್ರೈನಿಂಗ್ಸ್ ಯಾವಾಗ ಯಾವಾಗ ಮಾಡ್ತಾರೆ, ಯಾವ್ದಾದ್ರು ಇವಾಗ ಅಣಬೆ ಬೇಸಾಯ ಆಗಿರ್ಬೋದು, ಯಾವ್ದಾದ್ರು ಕಂಡಕ್ಟ್ ಮಾಡ್ತಿರ್ತಾರೆ. ನೀವು ಅದ್ರ ಬಗ್ಗೆ ಸ್ವಲ್ಪ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ್ದಾವ್ದು ಟೈಮಲ್ಲಿ ಏನೇನು ಮಾಡ್ತಾರೆ ಅಂತ. ಅದಕ್ಕೂ ಬೇಕಾದ್ರೆ ನೀವು ತರಬೇತಿ ತಗೋಬೋದು. ಎಲ್ಲರೂ ಚೆನ್ನಾಗಿ ಅಂದರೆ ನೀವೆಲ್ಲ ಬಂದಿದ್ದಕ್ಕಾಗಿ ಇಷ್ಟು ಅಷ್ಟೊಂದು ಜನ ಸೇರಿದ್ದಕ್ಕಾಗಿರ್ಬೋದು, ಎಲ್ಲರೂ ಬಂದಿರೋದಕ್ಕೆ ತುಂಬ ಖುಷಿ ಪಟ್ಟರು, ಅವ್ರಿಗೂ ಸದ್ಯ ಚೆನ್ನಾಗಿ ಮಾಡಿದ್ರಲ್ಲ ಅಂತ ಪ್ರಶಂಸೆ ಕೂಡ ಕೊಟ್ಟರು. ಆಮೇಲೆ ನಮ್ಗೆ ಇಲ್ಲಿ ಒಂದು ಕಲ್ತಿರೋದೇನಂತಂದ್ರೆ ನಾವು ಮೂರು ವರ್ಷ ಏನು ಬರೀ ಗೋ ನಾಲ್ಕು ಗೋಡೆ ಮಧ್ಯೆ ಕಲ್ತಿರೋದಷ್ಟೇ. ಅಂದರೆ ಏನು ಬುಕ್ ಓದ್ತಿದ್ವಿ, ಎಕ್ಸಾಮ್ ಬರಿತಿದ್ವಿ, ಓದ್ತಿದ್ವಿ, ಬರಿತಿದ್ವಿ ಅಷ್ಟೇ. ಬಟ್ ಇಲ್ಲಿ ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ನಮಗೆ ತುಂಬ ಇಂಪಾರ್ಟೆಂಟ್ ಆಯಿತು. ಯಾರ ಜೊತೆ ಹೆಂಗೆ ಬೆರಿಬೇಕು ಅಂದರೆ ಮನೇಲಾಗಿದ್ರೆ ತುಂಬ ನಮ್ಮನ್ನ ಹಿಂಗೆ ಮುದ್ದು ಮಾಡಿ ಮುದ್ದು ಮಾಡಿ ಬೆಳೆಸಿದ್ರ, ಇಲ್ಲಿ ಯಾವ್ದಾದ್ರು ಸಿಚುವೇಶನ್ಗೆ ನಾವು ಯಾವ್ಯಾವ ಥರ ನಾವು ಬದಲಾಗ್ಬೇಕು ಅನ್ನೋದಾಗಿರ್ಬೋದು, ಯಾರ ಜೊತೆ ಹೆಂಗೆ ಬೆರಿಬೇಕು ಅನ್ನೋದ್ರಾಗಿರ್ಬೋದು ತುಂಬ ಕಲ್ತಿದ್ದೀವಿ. ಬರೀ ಅಕಾಡೆಮಿಕ್ ಪರ್ಪಸ್ ಆಗಿರ್ ಆಗಿಲ್ಲ, ಎಲ್ಲ ಥರನೂ ಒಂದು ಸಮಾಜದಲ್ಲಿ ಯಾವ ಥರ ಬದುಕಬೇಕು ಅನ್ನೋದನ್ನ ಮೂರು ತಿಂಗಳಲ್ಲಿ ನಾವು ಕಲ್ತಿದ್ದೀವಿ ಮತ್ತು ಕಲ್ಸ್ಕೊಟ್ಟಿದ್ದೀರಾ. ಅದಕ್ಕೆ ತುಂಬ thanks ಹೇಳ್ ಹೇಳಕ್ಕೆ ಇಷ್ಟಪಡ್ತೀನಿ.